ಜಗತ್ ಮೇಲೆ ಗಂಡಸೂರ್ನ ಸಿಗ್ಲಿಲ್ಲ ನಿಮ್ಮ ಗಾಂಧಾರಿಗೆ. ಹ್ಞೂ ಅಂತನ ಯಾಕೆ ಬೇಕಾಗಿತ್ತ?
ಸಣ್ಣ
ಅದಕ್ಕೆ ಬಾಸಿಂಗ್ ಕಟ್ಟಿ ಅದಕ್ಕೆ ಲಗ್ನ ಆಗೋದು ಏನು ಕಾರಣ?
ಹಾ ಹಾ
ಗಂಡಸನ ಆಗಾಕಿಲ್ಲ.
ಅಲ್ಲಿ ಒಬ್ಬನ ಹೊಂತಿನ ಲಗ್ನ ಆಗಿ ಹೊಂತಿನ ಜಲಮ ಹೊಡೆದ ಮತ್ತೊಬ್ಬನ ಲಗ್ನ ಆದಿ.
ಹೌದು,
ಅದು ನಿನ್ನ ಮುತ್ತೈತನ ಸಿಕ್ಕತನ ಅದು. ಒಬ್ರು ಮೊದಲು ಒಂದು ಒಬ್ರ ಮೇಲೆ ಲಗ್ನ ಆಗಿ ಮತ್ತೊಬ್ರು.
ಮೊದಲೊಮ್ಮೆ ನಿನಗೆ ದಂಡಿ ಕಟ್ಟ್ಯಾರ ಅಂದ್ರೆ ಹೊಳ್ಳಿ ದಂಡಿ ಕಟ್ಕೊಂಡಿ ಅಂದ್ರೆ ನೀರು ಅಂಡಿ
ಹರೇ ಹಾ
ಏನ್ ತಿಳ್ಕೊಂಡ ಹುಡುಗಿ?
ಹಾ
ಮಸಮಾಳ ಹುಡುಗಿ ಅದಾಳ ಮಬ್ಬ, ನಮ್ಮ ನೋಡಿ ಹಾರಿಸ್ತಾಳ ಹುಬ್ಬ ಅನ್ಕೂಲಿ ಅಂತಾಳಾಕಿ.
ಹಾ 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 ಹಾ
ಭಾಳ ಚಲೋ ಅದಾನ ಚಂದ್ರ ಚಲೋ ಇವ್ ನೋಡಿ ಹುಬ್ಬ ಹಾರಿಸ್ತಂತಾಳಾಕಿ.
ಹಂಗೆ ಯಾವ ನೀ ವಿಪರೀತ ತಿಳಿಬೇಡ ಅಂದ್ರೆ ಅದಕ್ಕೆ ಅನ್ನೋದು.
ನೀವು ಹೌದು ಉಪ್ರಾಡ್ತೀರಿ ನಿಮ್ಗೆ ಅದಕ್ಕೆ ನಿಮ್ಗೆ ಹೆಣ್ಮಕ್ಳು ಬುದ್ಧಿ ಮೊಣಕಾಲು ತೆಳಗ ಅಂತದ್ದ.
ಹೌದು.
ನಿಮ್ಮ ಅಂತಕ್ ಬುದ್ಧಿ ಇಲ್ಲದಕ್ಕ ಹೆಣ್ಮಕ್ಳ ಬುದ್ಧಿ ಮೊಣಕಾಲು ತೆಳಗ ಅಂತ ತಿಳ್ಕೊಂಡ ನಾನು ಕವಿ ಉಪ್ರಾಟಿ ಅಂದಿಲ್ಲ, ಸುಮ್ ಸುಮ್ ಅಂದಿಲ್ಲ ಅವ.
ಹಾ ಹಾ ಹೌದು ಹೌದು. ಹಂಗ್ಯಾಂಗಂತಾನ.
ಹೌದಿಲ್ಲ?
ಹೌದು.
ಮಸಮಾಳ ಹುಡುಗಿ ಅದಾಳ ಒಬ್ಬ, ನನ್ನ ನೋಡಿ ಹಾರಿಸ್ತಾಳ ಒಬ್ಬ, ನನಗ ನಿನ್ಗೆ ಆಲೋಚಿ ಕಲಾಕ ಕಲಾ ಹೇಳಾಕತ್ತೀವಿ ನಾವು.
ಹಾ ಹಾ ಹೌದು.
ನಿನ್ ಕಲಾ ಆ ಮಬ್ಬ ಐತಿ, ಇದು ಹರಿದೇಶ್ವರ ಕಲಾ ಹೆಚ್ಚತಿ, ಅದನ್ನ ನೋಡಿ ಹುಬ್ಬರ್ಸತ್ ಕಲಾ ಹಾರಿಸ್ತತ್.
ಹಾ ಹಾ ಹೌದು
ನೀ ಅಲ್ಲ, ನೀ ತಿಳ್ಕೊಂಡಿದ್ದ ಹಣ ಹುಬ್ಬರ್ಸಿ ನಿನ್ಗಂತ ನೀ ತಿಳ್ಕೊಂಡಿ.
ಹೌದು ಹೌದು ಹೌದು. ಹಾಗ ಈಗ ಯಾವ ಹೂ ಬಾರಿಸ್ಬೇಕು?
ಹಾಕೋ ನೀನು.
ಗಂಡನ ಸುಖ ಗರ್ತ್ಯಾರಿಗೆ ನಿಮಳ, ಸುಳ್ಯಾರಿಗಿದು ಏನೋ
ಏನ ತಿಳುವುದಿಲ್ಲ,
ಹೇ ವಾಯು ಪುತ್ರ ಬಲ ಭೀಮ ಮಾರುತಿಗೆ ಬಂಗಾರ ಬೇಕಾಗಿಲ್ಲ.
ಮರೋತಿಗೆ ಬಂಗಾರ ಬೇಕಾಗಿಲ್ಲ. ಹಾಗೆ ಹಾಗೆ
ಹೌದು, ವಾಯು ಪುತ್ರ ಬಲ ಭೀಮ ಮಾರುತಿಗೆ ಬಂಗಾರ ಬೇಕಾಗಿಲ್ಲ.
ಬಂಗಾರ ಬೇಕಾಗಿಲ್ಲ. ಹಾಗೆ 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 ಹಾಗೆ
ಕತ್ತಿಗೆ ನಿಂದೆ ಆಡುವುದಲ್ಲ, ನಿನಗ ಯಾರ ಕಲಿಸ್ಯಾರೋ ಇದನ್ನೆಲ್ಲ.
ಇದನ್ನೆಲ್ಲ
ಹೇ ಹೋತಿಗೆ ಬಾಸಿಂಗ ಕಟ್ಟಿ ಲಗ್ಗನ ಆಗ್ಯಾಳ ಗಾಂಧ.
ಗಾಂಧಾರಿ ಸುಳ್ಳಲ್ಲ. ಹಾಗೆ ಹಾಗೆ ಹಾಗೆ
ಹೌದು, ಹೊಂತಿಗೆ ಬಾಸಿಂಗ ಕಟ್ಟಿ ಲಗ್ನ ಆಗ್ಯಾಳ ಗಾಂಧಾರಿ ಸುಳ್ಳಲ್ಲ.
ಜಗತ್ ಮೇಲೆ ಗಂಡಸೂರ್ನ ಸಿಗ್ಲಿಲ್ಲ ನಿಮ್ಮ ಗಾಂಧಾರಿಗೆ. ಹ್ಞೂ ಅಂತನ ಯಾಕೆ ಬೇಕಾಗಿತ್ತ?
ಸೌಂಡ
ಅದಕ್ಕ ಬಾಸಿಂಗ್ ಕಟ್ಟಿ ಅದಕ್ಕೆ ಲಗ್ನ ಆಗೋದು ಏನು ಕಾರಣ?
ಹಾ ಹಾ,
ಗಂಡಸನ ಆಗಾಕಿಲ್ಲ,
ಅಲ್ಲಿ ಒಬ್ಬನ ಹೊಂತಿನ ಲಗ್ನ ಆಗಿ ಹೊಂತಿನ ಜಲಮ ಹೊಡೆದ ಮತ್ತೊಬ್ಬನ ಲಗ್ನ ಆದಿ.
ಹೌದು,
ಅದು ನಿನ್ನ ಮುತ್ತೈತನ ಸಿಕ್ಕತನ ಅದು. ಒಬ್ರು ಮೊದಲು ಒಬ್ರು ಲಗ್ನ ಆಗಿ ಮತ್ತೊಬ್ರು
ಮೊದಲೊಮ್ಮೆ ನಿನಗೆ ದಂಡಿ ಕಟ್ಟ್ಯಾರ ಅಂದ್ರೆ ಹೊಳ್ಳಿ ದಂಡಿ ಕಟ್ಕೊಂಡಿ ಅಂದ್ರೆ ನೀ ರಂಡಿ ಎದಕ್ಕೂ ಚಾಚಕ್ಕೆ ಬರೋದಿಲ್ಲ ನೀ.
ನಿನಗೆ ನಿನಗೆ ನಿನಗೆ. ಹೌದು,
ಮೊದಲೊಮ್ಮೆ ದಂಡಿ ಕಟ್ಟ್ಯಾರಪ್ಪ ನಿನಗಂದ್ರ ಹೊಳ್ಳಿ ದಂಡಿ ಕಟ್ಕೊಂಡಿ ಅಂದ್ರೆ ಲಗ್ನ ಆದ್ರೂ ಬರಂಗಿಲ್ಲ ನೀ ಚಾಚದೊಳಗೆ.
ಹಾ ಹಾ, ಹೌದು, ಹಂಗ್ಯಾಂಗ ಬರ್ತಾಳ.
ಲಗ್ನ ಆಗೋಗಿಲ್ಲ, ಎಲ್ಲಿ ಚದಕ್ ಬರ್ತಾಳ ಹುಡುಕಿ ಮಾಡ್ಕೊತಾಳ,
ಮಡಿಕೆ ಒಮ್ಮೆ ಮುಕ್ಕಾತು ಹೊಳ್ಳಿ ಕೂಡುದಿಲ್ಲ ಅದು
ಹಾ ಹಾ,
ಹುಡುಕಿ ಹುಡುಕಿ ಮಾಡ್ಕೋದಕ್ಕೆ ಲಗ್ನ ಆಗಾಕಿಲ್ಲ.
ಕುಡ್ದಲ್ ತಮ್ಮ.
ಚಾಚನ.
5 ಮಂದಿನ ಲಗ್ನ ಆದಾಳಲ್ಲ ದ್ರೌಪದ, ಇದು ಏನ ಸುಳ್ಳಲ್ಲ.
ಇದು ಏನ ಸುಳ್ಳಲ್ಲ.
ಏ ಆರನೇದವನ ಮ್ಯಾಲೆ ಮನಸ್ಸ ಮಾಡ್ಯಾಳು ಎಂತ ಹೆಣ್ಣಿನ ಕೋಲ.
ಆಗಿ
ಹೌದು, ಆರನೇದವನ ಮ್ಯಾಲೆ ಮನಸ್ಸ ಮಾಡ್ಯಾಳು ಎಂತ ಹೆಣ್ಣಿನ ಕೋಲ.
ಹಾಗೆ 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 ಹಾಗೆ.
ಮನಸ್ಸ ಮಾಡಿ ನಮ್ಮ ರಾಮನ ಏ ಏನ ಕೇಳಿಲ್ಲ ಆಗಲೇ.
ಏನು ಹಂಗ ಕೇಳ್ಕೊತಾರ.
ರಾಮ ಸೀತಾ ವನವಾಸಕ್ಕೆ ಹೋದಾಗ ಒಂದು ಸರ್ಪ ಬೆನ್ನು ಹತ್ತಿತ್ತು.
ಹಾ
ಹಾ ಹಾ,
ಆ ಸರ್ಪಿನ ಹೆಸರು ಏನ
ಅಂತ ಕೇಳ್ತಾಳ.
ಏನಾಗಿ
ಬಹಳ ಕೇಳುದಿಲ್ಲ ನಿನಗಿದೊಂದ ಕೇಳ್ತನಂತ.
ಹೌದು,
ಹೌದು ಹೌದು, ಇದೊಂದು ಕುಲ್ಲ ಮಾಡಿ ನೋಡು ಅಂತಾಳ.
ರಾಮ ಲಕ್ಷ್ಮಣ ರಾಮ ಸೀತಾ ಇಬ್ರು ಹೋಗ್ಯಾರ ವನವಾಸಕ್ಕೆ.
ಈಕಿಗೆ ತಿಳಿದತೆ ಅದ.
ರಾಮ ಸೀತಾ ಮತ್ತೆ ಇಬ್ರು ಹೋಗ್ಯಾರ ವನವಾಸಕ್ಕೆ. ಹಿಂಬಾಲಿ ಮತ್ತೆ ಯಾರಿದ್ರ
ಇದ್ದಲ್ಲ ರಗಡ್ ಮನುಷ್ಯ
ಇದ್ದಲ ಮೈದ್ನಿದ್ದ ಲಕ್ಷ್ಮಣ ಇದ್ದಲ.
ಇದ್ದಿಲ್ಲ? ಹೌದಾ?
ಹೌದು
ನೋಡು, ಆದಿಶೇಷನೇ ಲಕ್ಷ್ಮಣ, ಆದಿಶೇಷನೇ ಲಕ್ಷ್ಮಣ ಬೆನ್ನ ಹೋಗ್ಯಾನ.
ಹೌದು
ಬ್ಯಾನ ತೆಗಾನ ಸರ್ಪಣೇಶ್ವರ ಅದ
ಹೌದಲ್ಲೋ? ಹಾ, ಸರ್ಪಿನ ಹೆಸರು ಅದ.
ಹೌದು
ಕುಲ್ಲ ಅಂತ
ಮತ್ತ ರಾಮ ಲಕ್ಷ್ಮಣ ವನವಾಸಕ್ಕೂ ಆದ್ರೆ ಖರೆ.
ಹೌದು ಹೌದು
ಹೌದಾ? ರಾಮ ಲಕ್ಷ್ಮಣ ವನವಾಸಕ್ಕೂ ಆದಾಗ ರಾಮ ಲಕ್ಷ್ಮಣ ಸರಳ ಹೊಕ್ಕಿದ್ರು. ಈಕಿ ಬೈಲ್ ಬೆನ್ನ ಹತ್ತಿದ್ಲಿಕ್ಕೆ ಹಿಂದಿಂದ ಸೀತಾ ನನ್ನ ಕಾಲು ಸುಡ್ತಾವನ್ನಕತ್ಲ.
ಹೌದು
ಹಾ ಹಾ,
ಹೌದು
ಅವ್ರಿಬ್ಬರು ಕಾಲು ಯಾಕೆ ಸುಡ್ಲಿಲ್ಲ, ನೀನು ಯಾಕೆ ಕಾಲು ಸುಟ್ಟು ಅಲ್ಲಿ?
ಈಕೆಂತ ಎಂತ ಧರ್ಮ ಇತ್ತ.
ಅವ್ರು ಲಕ್ಷ್ಮಣ ಬಂದು ಯಾವ ಗಿಡದ ಎಲ್ಲಿ ತಂದು ಹಾಸ್ಯಾನ ನಿನಗ?
ಹೌದು
ಆ ಗಿಡದ ಹೆಸರೇನು?
ಯಾ ಗಿಡದ ತಂದು ಎಲ್ಲಿ ತಂದು ಆಶಾನು, ಆ ಗಿಡದ ಹೆಸರೇನು?
ಹಾ ಹಾ, ನಿನ್ನ ಕಾಲು ಸುಡೋತ್ನ್ಯಾಗ ಕಾಲು ಸುಡಾತ ಅಳಾಕತ್ತಿದ್ ನೀನು.
ಹಾ ಹಾ, ಹೌದ್ಲಾ
ಅಳು ಹೊತ್ನ್ಯಾಗ ಲಕ್ಷ್ಮಣ ಬಂದು ಬಂದ ಗಿಡದ ಎಲಿ ತಂದು ಹಾಸ್ಯಾನ ನಿನಗ.
ಹೌದಾ,
ಹೌದು.
ಆ ಗಿಡದ ಎಲಿ ಹೆಸರು ಏನು?
ಆ ಎಲ್ಲಿ ಯಾವ್ದು ಗಿಡದ ಹೆಸರೇನ?
ಹೌದು,
ಹೌದೌದು,
ನೋಡ್ರು ಏನು ಹೇಳ್ತಾಳ.
ನೋಡುನು
ಅವ್ರಿಬ್ರು ಕಾಲು ಯಾಕೆ ಸುಟ್ಟಿಲ್ಲ,
ಹಾ ಹಾ,
ರಾಮಾಯಣದೊಳಗೆ ಭಾಷೆ ಎಲ್ಲಿ ಹಾಕಿದಾಳ.
ಓದ್ಕೊಂಡಾಳ ರಾಮಾಯಣ,
ಅವ್ರಿಬ್ರು ಕಾಲು ಯಾಕೆ ಸುಳ್ಳಿಲ್ಲ, ನಿನ್ನೂ ಯಾಕೆ ಸುಟ್ಟು?
ಹಾ ಹಾ, ನೀ ಅಂತ ಕರ್ಮ ಏನ್ ಮಾಡಿದ್ದಿ?
ಹೌದೌದು. ಹಾ ಹಾ,
ಕಾಲು ಸುಡುವಂಗ.
ಹೌದು,
ಹೌದು.
ಮನಸ ಮಾಡಿ ನಮ್ಮ ರಾಮನ ಮ್ಯಾಲ ಗಂಡನ ತಲೆಯ ಒಡಸಳಲ್ಲ. ಹೇ ಚಂದ್ರ ಶ್ಯಾಮ ಇಂದಿಗೆ ತಿರಗತಾಳು ಕೃಷ್ಣನ ಹಿಂಬಾಲ.
ಕೃಷ್ಣನ ಹಿಂಬಾಲ ಗೇ ಗೇ ಗೇ
ಹೌದು ಚಂದ್ರ ಶ್ಯಾಮ ಇಂದಿಗೆ ತಿರಗತಾಳು ಕೃಷ್ಣನ ಹಿಂಬಾಲ.
ತಾಳೋ ಕೃಷ್ಣನ ಹಿಂಬಾಲ ಗೇ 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 ಗೇ.
ಅಯ್ಯಲ್ಲ ಕಲ್ಲಾಗೆ ಬಿದ್ದಳಲ್ಲ ಹದರ ಮಾಡಿ ಮದುವೆ ಗಂಡನ ಮ್ಯಾಲ.
ಮದುವೆ ಗಂಡನ ಮ್ಯಾಲ
ಹೇ ಇಂಥ ಹೆಂಗಸ ಮಣಿಯಾಗ ಇದ್ದಾರ ಒದಿರಿ ಅಂದ್ರು ಕುಂಡಿ ಮ್ಯಾಲ.
ಒದಿರಿ ಅಂದ್ರು ಕುಂಡಿ ಮ್ಯಾಲ ಗೇ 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 ಗೇ.
ಹೌದು ಇಂಥ ಹೆಂಗಸ ಮಣಿಯಾಗ ಇದ್ದ ಒದಿರಿ ಅಂದ್ರು ಕುಂಡಿ ಮ್ಯಾಲ. ಅವಾಗ ಒಂದು ಬೇಸಿಗೆನೆ ನಿಮ್ಮ ಅಪ್ಪಗಳು ಎಲ್ಲಾರು ಕೆಳವಿ ಹೋಗಿದ್ನೆ ಅಂತ ಹೇಳಿದೀಗ.
ಹೌದು
ಹೌದು.
ಹೌದಾ?
ಹಾ
ನಾನಾ ಥರ ಅಡ್ಡ ಕತ್ತರಿಸಿ ಅಡ್ಡ ಕತ್ತರಿಸಿ ಹಾಡಿದ ನಿಂದೊಂದು ಹುಟ್ಟುಗುಣ ಆಯ್ತು ಅದು.
ಹೌದ,
ಯಾವ್ದಾರ ಹಾದಿ ಇರ ಯಾವ್ದಾರ ಅಡ್ಡ ಕತ್ತರಿಸ್ಕೊಂತ ಹೋಗಿಬಿಡುದು.
ಬರೀ ಸಾಯ್ದ ಹೋಗ್.
ಹೌದು.
ಅದು ಶಾಣ್ಯಾರ ಎಷ್ಟೋ ಗೊತ್ತಾಗತ್ತೆ.
ಒಂದು ಲಾಯನ್ ಹಿಡ್ಕೋ, ಇಲ್ಲಿಕ ರಾಮಾಯಣರ ಹಾಡ, ಇಲ್ಲಿಕ ಮಹಾಭಾರತರ ಹಾಡ, ಇಲ್ಲಿಕ ಲೋಕಾರ ರೋಡಿ ಒಳಗಾರ ಹಾಡ.
ಹಾ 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 ಹೌದು, ಮಿಕ್ಸ್ ಐತಿ ಹೆಂಗಸ ಉಪಯೋಗ ಇಲ್ಲ.
ಹಾ, ಅಟ್ಟು ಬೀಡ ಮಿಕ್ಸ್ ಮಾಡಬೇಡ.
ಹೌದು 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 ಹೌದು. ನೋಡು, ಯಾವ್ದನಾರ ನೀವು ಒಂದು ಹಾದಿ ಹಿಡಿದೆ ಅಂತಂದ್ರೆ ನಾವು ಹೋಗಿ ಪೂರಾ ನಿಲ್ಕೋಬೇಕಲ್ಲಿ.
ಹಾ,
ಅದು ಪ್ಯಾಜರಿಗೆ ಒಂದು ಹಚ್ಚಿ ಮಾಡಿ ಕೇಳ.
ಮುಟ್ಟಸದನ್ನ ಓದಕ್ಕೆ ಒಂದು ಗಿರಿಗೆ. ಹೌದು
ಒಂದು ಹಾದ ಕೆಳಗೆ ರಾಮಾಯಣದಾಗರ ಹೋಗು, ಮಹಾಭಾರತದಾಗರ ಹೋಗು, ಕಣ್ ನಿರಾಕಾರಕರ ಹಚ್ಚ.
ಹೌದು ಹೌದು ಹೌದು
ಹೌದಲ್ವ?
ಹೌದು
ಅಕ್ಕಿ ನೀರಿನ ಆಕಾರ ಹಚ್ಕಡೆ ಇದ್ದಾರ
ಹಾ ಹಾ. ನೋಡು ಧರ್ಮರಾಯ ಹೇಳ್ತೀನಿ, ಇಷ್ಟು ಮಂದಿ ಇನ್ನು ನಿಮ್ಮ ವಾರ ಇವ್ರ ಗಾಂಧಾರಿ ಆತಿ, ಮುಂದೆ ಅಯ್ಯಾಲಿ ಆತಿ, ಚಂದ್ರಶ್ಯಾಮಿ ಆತ.
ಹೌದು ಹೌದು ಹೌದು
ಎಲ್ಲ ನಿಮ್ಮ ವಾರ.
ಮತ್ತು ಇವ್ರಿಗೆ ಗಂಡು ಹೋಗ್ರಾಕಲಿ ಈ ಕೆಲಸ ಯಾಕೆ ಮಾಡ್ಯಾರು?
ಹಾ, ಎದ್ದು ಗಂಡನ ಹೊಡೆದು ಕೃಷ್ಣನ ಮೇಲೆ ಬೆನ್ ಹತ್ತದ, ಆ ಮದಿ ಗಂಡನ ಬಿಡುದು ಮತ್ತೊಬ್ಬರ ಮೇಲೆ ಹೋಗುದು.
ಏನ್ ಕೆಲಸ? ಹಾ ಹಾ.
ಹೌದು.
ಹಾ ಹಾ,
ದಿನನಿತ್ಯ ದ್ರೌಪದಿ ಕಾಲು ಹಿಡುತ್ತಿದ್ದ ಹರಿಯಾಗೆದ್ದ ಅಂತ ಹೇಳ್ತೀನಿ. ಸೂರ್ಯ ಉದಯ ಧರ್ಮರಾಜ.
ಧರ್ಮರಾಜ. ಹೌದು ಹೌದು.
ಹೌದಾ? ಅಲ್ಲೇ ಕಾರಣ ಐತೆ. ಕಾಮಧೇನು ಆಕಳಿಗೆ 5 ಹೋರಿ ಗಂಟೆ ಬಿದ್ದಿದ್ದು
ಯಾವಾಗ?
ಯಾವಾಗ?
ಹೌದು.
ಭೂಲೋಕದಾಗ.
ಹಾ ಹಾ
ಹಾ ಹಾ, 5 ಹೋರಿ ಬೆನ್ನ ಹತ್ತಿದ್ವು.
ಬೆದಿ ಮಾಡು ಮುಂದೆ ಬೆನ್ ಹತ್ತಿದ್ದು ಆಯ್ತು ಹೋರಿ
ಅದು ನೋಡಿ ಇವರು ಪಾರ್ವತಿನ ಆಕಳ
ಹೌದು.
ನಕ್ಕಳ ಹಾಸಿ ಮಾಡಿ.
ಹಾಸಿ ಮಾಡಿದ ಆಕಳು.
ಹಾ
ಆ ಕಾಮಧೇನು ಆಕಳು ಏನು ಹೇಳ್ತಿಗೆ ಇವ್ರು ಪಾರ್ವತಿಗೆ ಯಾವಾಗ ನಾನು ನನಗೆ 5 ಹೋರಿ ಬೆನ್ನ ಹತ್ತಿದ್ ನೋಡಿ ನೀನ್ ಅಕ್ಕಿ ಅಂದ ಮ್ಯಾಲ ದ್ವಾಪಾರ ಯುಗದೊಳಗೆ ನಿನಗೆ 5 ಮಂದಿ ಗಂಡ್ರ ಶ್ರಾಪ್ ಕೊಟ್ಲ.
ಏನ್ ಹೇಳ್ತು? ಹಾ, ಶ್ರಾಪ್ ಕೊಡ್ತಿ ಕಾಮಧೇನ ಆಕಳ.
ಶ್ರಾಪ್ ಕೊಡ್ತಿ.
ಹಾ,
ಪಾರ್ವತಿ ಹೇಳ್ತಾಳ ಪರಮಾತ್ಮಗ, ಕಾಮಧೇನ ಆಕಳಿಗೆ ನಾ ಹಿಂಗ ನೀ ನನಗೆ ಹಿಂಗೆ ಶ್ರಾಪ್ ಕೊಡ್ತಿ ಅಂತೇಳಿ.
ಏನಂತ? ಹೌದು
ಪರಮಾತ್ಮ ಹೇಳ್ತಾನ, ಆ ಶ್ರಾಪ ಬಿಟ್ಟಿದ್ದಲ್ಲ ಅದು ಆಗುದಂತ ನಾವು.
ಹೌದು, ಆ ಸಾಪ್ ತಟ್ಟಲಾರ ಬಿಡುದಿಲ್ಲ ನಿನಗೆ.
ಅದು ತರ್ಕಜ್ಞಾನಿ ರಾಮ ಧರ್ಮರಾಜ, ತರ್ಕಜ್ಞಾನಿ ಧರ್ಮರಾಜ ಒಬ್ಬ ಗೊತ್ತಿತ್ತ ನಾ ಪಾರ್ವತಿ ಅಂತೇಳಿ.
ಹೌದು ಹೌದು,
ಅದು ತಾಯಿ ಸ್ವರೂಪ ಅಂತೇಳಿ ಅವ ಕಾಲು ಬೀಳ್ತೈತೆ. ಯಾವ ಹೆಂಡ್ರಿ ಕಾಲು ಬೀಳ್ತಾನ?
ಹಂಗ್ಯಾಂಗ್ರಿ?
ಸ್ವತಃ ತಾಯಿ ಅಂತೇಳಿ ಕಾಲು ಬೀಳ್ತಾನ ನಾವು.
ಹೌದು
ಹೌದಲ್ಲ?
ಹೌದು
ಅವಾಗೇನ್ ತಿಳ್ತಿತ್ತು ತಾಯಿ ಬಂದ ಅಂತ ಅವ್ನ್ ಗುರ್ತಾಕಿತ್ತ.
ಹಾ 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 ಹಾ,
ಈ ಹೆಣ್ಮಕ್ಳಿಗೆ ಏನ್ ತಿಳ್ತಿತ್ತು? ಏ ಅವ್ನ ಹೇತ್ ಬಂದವ ಧರ್ಮರಾಜನ್ ಹಿಂತಿ ಕಾಲ್ ಬರ್ತಾನ ಇವ್ರಿಗೆ ಗುರ್ತಾಕಿ.
ಇವ್ರಿಗೆ ಗೊತ್ತಾಗೈತಿ.
ಅವ್ನ ಧ್ಯಾನ ದೃಷ್ಟಿಯಿಂದ ನೋಡ್ತಿದ್ದ ನಮ್ಮ ತಂದೆ ಬಂದಾನ ಅಂತೇಳಿ.
ಹೌದು ಹೌದು, ಹಾ ಹಾ, ಹೌದು ಹೌದು,
ತಂದೆ ಕಾಲ ಬಿದ್ದ ನಾವು. ನಿಮ್ಮ ಅವ್ವನ ಕಾಲೇನು ಬಿದ್ದಿಲ್ಲ ನಿನಗೆ ತಿಳಿದತ್ತೆ. ಕಾಮನಾಗೈತಿ ನಿನಗೆ, ನಿನ್ನ ಕಾಮನಾಗೈತಿ, ಜಗತ್ತ ಹಸಿರು ಕಾಣತೈತಿ ನಿನಗೆ.
ಹಾ ಹಾ. ಆ ಒಬ್ಬನ ಬಿದ್ದಿಲ್ಲ ಹೇಳ್ದವ ಗದ ಎತ್ತಿದ.
ಹಾ ಭೀಮ ಹಾ ಹಾ
ಯಾವ ಭೀಮ ಗದ ಎತ್ತಿದ. ಓಹೋ ತಡಿ ತಡಿ ಅಂದವ ಧರ್ಮರಾಜ.
ಹೌದು
ತಡಿ ಅಂದಾಗ ಇದು ಮುಗುತೈತಿ, ಆಕೆ ಎಲ್ಲಿಗೆ ಹೋಗ್ಕಾಳ, ಆಕೆ ಹಿಂದಿಂದ ಹೋಗಾಗ ಎಲ್ಲಿ ಹೋಗ್ಕಾಳ ನೋಡ ಅಂತಂದ.
ಹೌದು
ಪರೀಕ್ಷೆ ಮಾಡಿ ಹೋಗಿ ಅಂದ್ರ.
ಪರೀಕ್ಷೆ ಮಾಡಿದ ಅವ ಧರ್ಮ ಭೀಮಿಗೆ ಹೇಳಿದ.
ಹೌದು
ಹೌದು ಹೌದು,
ಭೀಮಿಗೆ ಹೇಳಾಟ್ಲಿ ಆಕೆ ಆರತಿ ತಗೊಂಡ್ಲ ಪಾರ್ವತಿ.
ಹೌದು
ಆರತಿ ತಗೊಂಡ ಎಷ್ಟೋ ಮೀಟರ್ ಎತ್ತರ ಇತ್ತು ಅದು ಗುಡ್ಡ.
ಹೌದು
ಆ ಗುಡ್ಡದ ಹೋದ್ನು ಆ ಕಾಲ ಏಕಾಗ ಆಗಿದ್ಲ ಆಕೆ. ಹೌದು, ಈಕೆ ಸಾಕ್ಷಾತ್ ಪಾರ್ವತಿನ ಅಂತ ಅವ ಭೀಮನ ಕಾಲು ಬಿದ್ದಾನ ಆಕೆ. ಅದು ನಿನಗೆ ಗೊತ್ತಾಗೋದಿಲ್ಲ ಯಾವಾರ, ನಿನ್ನ ತರ್ಕ ಜ್ಞಾನನೂ ಇಲ್ಲ.
ಹೌದು.
ನಿನ್ ತಿಳಿದಿಲ್ಲ ಅದೆಲ್ಲ. ಈಗ ಹಾಡ್ಯಾಳ ನೋಡಿ ಎಲ್ಲಿದಾರ ಹೋದ್ ಎಲ್ಲಾರ ಮುಚ್ಚಿ ಬಂದ್ಲ ಅದನ್ನ.
ಹಾ ಹಾ, ಹೌದಲ್ಲ?
ಹಂಗ ನಡ್ಕೊಂಡ್ ಹೋಗಾಕಿ ಯಾವತ್ತು ಒಂದ್ ದಂಡಿ ಹಿಡ್ದು ಆಡಿದ್ರೆ ಏನಾರು ಮಾತಾಡಕ್ ಅವಕತಿ, ಹಾಡಕ್ ಅವಕತಿ.
ಯಾವಾರ ಇದು ಹರದೇಶನಾಗ ಯಾವಾರ ತೆಪ್ಪದೈತಿ. ಒಂದು ಲೈನ್ ಹಿಡ್ಕೊಂಡು ಬಾ,
ಒಂದು ಆಯ ಹಿಡ್ಕೊಂಡು ಹಾಡ,
ಹೌದು ಹೌದು,
ಒಂದು ಲೈನ್ ಹಿಡ್ದು ಹಾಡ ನಿನ್ನ ಮನ ಕೊಟ್ಟು ಹೋಗ್ಕೊಂಡು ಇಲ್ಲಿ ಹಂಗ ಹೋಗುದಿಲ್ಲ. ಮತ್ತೆ ಅಡ್ಡ ಕತ್ತರಿಸ್ಬೇಡ.
ಹಂಗೇನ್
ನಿರಾಕಾರ ನಿರಾಕಾರನ ವಿಷಯನ ಮಾತಾಡ, ಆಕಾರ ಆಕಾರದ ವಿಷಯನ ಮಾತಾಡ, ರಾಮಾಯಣ ರಾಮಾಯಣ ಹೋಗ, ಇಲ್ಲಿಗೆ ಮಹಾಭಾರತ ಮಹಾಭಾರತನ ಹೋಗ.
ಇಲ್ಲ ಇಲ್ಲ ಇಲ್ಲ, ಇವತ್ತು ರಾತ್ರಿ ಮಾತಾದಾವ, ಇಲ್ಲೇ ಮನ್ಕೊಟ್ಟು ಹಾಡವ.
ಒಂದು ಲೈನ್ ಹಿಡ್ಕೋ.
ಹಾ ಹಾ
ಇವತ್ತು ರಾತ್ರಿ ಮಾತು ಹಾಡ್ದಾವ ಮತ್ತೆ ಇಲ್ಲೇ ಬಂದ್ ಇಲ್ಲ ಇಲ್ಲ ಹೆಂಗ ಹಾಡ.
ಹಾ ಹಾ, ಎಲ್ಲಿ ಬೇಕಾದಲ್ಲಿ ಇರ್ಲಿ, ಟೇಸಲ್ಲ ಅದ. ಮಹಾಲಿಂಗಪುರ ಜಾಹೀರ ನಾಡ ಮ್ಯಾಲ ಕವಿಗಳ ಹುಟ್ಟತಾವಾರಿ ಹಸಲ.
ತಾವಾರಿ
ಹೇ ಮಲಿಕ ಸಾಹೇಬನ ಮಾತ ಕೇಳಿ ಹಾಡು ಹುಡುಗಿ ಬರ್ಕೊಂಡು ಗಲ್ಲ ಗಲ್ಲ.
ಪಡ್ಕೊಂಡು ಗಲ್ಲ ಗಲ್ಲಾಗೆ ಆಗೆ ಆಗೆ ಆಗೆ.
ಹಾ ಮಲಿಕ ಸಾಹೇಬನ ಮಾತ ಕೇಳಿ ಹಾಡು ಹುಡುಗಿ ಬರ್ಕೊಂಡು ಗಲ್ಲ ಗಲ್ಲ.
ಹಡು ಹುಡುಗಿ ಪಡ್ಕೊಂಡು ಗಲ್ಲ ಗಲ್ಲಾಗೆ ಆಗೆ ಆಗೆ.
ಅಲ್ಲಿ ಇಲ್ಲ ಇಲ್ಲಿ ಇಲ್ಲ ಸುಳ್ಳ ಯಾಕೆ ಹೇಳ್ತಿ?
ಹೌದು.
ನಿರಾಕಾರ ನಿರ್ಬೈಲದ ಸಿಗಡಿ ಇದ್ದಾಳ.
ಇದ್ದಾಳ ಆದಿಶಕ್ತಿ ಅಂತ ಹಾಡಕತ್ತ ಹುಡುಗಿ.
ಹೌದು.
ಹೌದು ಹೌದು.
ಯಾವಲ್ಲಿ ಎಲ್ಲಿದ್ಲಿ, ಯಾವಾಗಿದ್ಲಿಕ್ಕೆ ಶಕ್ತಿ?
ನೋಡೋಣ ಹೇಳಿದಾಳ, ನೋಡೋಣ.
ಆ
ಇದನ್ನ ದಾಟಿ ಬಾ ಬೇಕಾದ್ರೆ ನೀನು ಮುರಿದಂತ.
ಹಾ ಹೌದೌದೌದು.
ಇದನ್ನ ದಾಟಿ ಬಾ, ಇದ್ರ ಪಾವರ್ ಇದ್ರ ನಿನಗೆ ಹೇಳ್ತಾಳ.
ಹಾ ಖರೆ ಖರೆ ಐತಿ.
ಹೌದಲ್ಲ, ಕರೆ ಐತಿ, ನಾನು ಕರೆ ಏನಾಕತ್ತನ.
ಅದು ಹಂಗೇನು ಬರುದಿಲ್ಲ.
ಹಾ.
ಈ ನಿರಾಕಾರ ಅನ್ನುವಂಥದ್ದು ಮುರಿದ ಆಕಾರ ಮಾಡಿದ ದಾತ ಯಾರು?
ಅಪ್ಪ.
ನೀ ಖರೆ ಖರೆ ಹೆಣ್ಣು ಆಡ್ಯಾಕೆ ಆಗಿದ್ರ ನಿಮ್ಮ ಅವು ನಾನಿ ಮಾಡಿ ಹೇಳ.
ಹೌದು.
ಈ ನಿರಾಕಾರ ಮುರಿದು ಈ ಸೃಷ್ಟಿ ಮಾಡಿದಂಥ ದಾತ ಯಾರು?
ಅಪ್ಪ.
ಅಪ್ಪ. ಈ ಭೂಮಿ ತಯಾರು ಮಾಡಿದ.
ಹೌದಲ್ಲ. ಹೌದು.
ಈ ಭೂಮಿ ತಯಾರು ಮಾಡಿ ಈ ಭೂಮಿ ಅಂದ ಹಿಡಿ ಮನ ತಗೊಂಡ ಒಂದು ಗೊಂಬಿ ಮಾಡಿ ಆದಮ್ ಅಲಿ ಸಲಾಮ್ ಅಂತ ಅದಕ್ಕೆ ಹೆಸರು ಇಟ್ಟ.
ಹೌದು. ಹೌದಲ್ಲ.
ಹೌದಾ?
ಹೌದು.
ಅದು ಏನು ಗಂಡು ಗೊಂಬಿನ ಆತ.
ಹೌದು.
ಗಂಡು ಗೊಂಬೆ ತಯಾರು ಮಾಡಿದ 50 ವರ್ಷಕ್ಕೆ
ಹೌದು.
ಅದೇ ಆದಮನ ಎಡಗಡೆ ಎಲಬ ತೆಗೆದ ಹವಾಲಿ ಸಲಾಮ್ ಅಂತ ಹೆಣ್ಣು ಗೊಂಬೆ ಸೃಷ್ಟಿ ಮಾಡಿದ.
ಹೌದು. ಹೆಣ್ಣಿಗೆ ಗಂಡಿಗೆ 50 ವರ್ಷ ಫರಕ್ ಐತಿ.
ಐತಿ, ಹೌದಲ್ವ?
ಹೌದಲ್ಲ.
ಮತ್ತೀಕೆ ಬಂದ ನಿರಾಕಾರ ನಿರ್ಬೈಲ್ದ ಶಿಕಡಿ ಇದ್ದ ಆದಿಶಕ್ತಿ ಅಂತೇಳಿ ಯಾವ ಮೂಲೆ ಆಗಿದ್ದಿ?
ಅಲ್ಲೇನು ಇರ್ತಾಳ.
ಹಂಗೆಲ್ಲ ಆಗುದಿಲ್ಲ.
ಹೌದು.
ಹಾ, ಎಲ್ಲಾರ ಒಂದು ಒಂದು ಹುಲ್ ಅವನ ಆಜ್ಞೆ ಇಲ್ಲ, ಒಂದು ಹುಲ್ ಕಡ್ಲಿ ಆಡುದಿಲ್ಲ.
ಅಳಿಗಾಡಂಗಿಲ್ಲ.
ಗುರುಗಳು ಅದನ್ನ ಹೇಳಿದ್ರು, ಕರ್ನಾಟಕ ಮಹಾರಾಷ್ಟ್ರಕ್ಕೆ ಮೇವ್ರದ ಕೈ ಅವ್ರದ್ದು.
ಹೌದು.
ಖರೆ ಮುಕ್ತಿ ಯಾರಿಗೆ ಆತು? ಅವಂಗ ಆಗುದ.
ಹೌದು.
ಹಾ, ಖರೆ ನಿಮ್ಮ ಅವಂಗ ಆಗಿಲ್ಲ.
ಹೌದು. ಆಗಿಲ್ಲ, ಯಾವಾಗ ಆಗೋದೂ ಇಲ್ಲ.
ಹೇ ಸಂಬನ ಸರಿಯ ನಿಮ್ಮ ಶಕ್ತಿ ಇದ್ದಾಳಂತ ಅದು ಯಾವ ಶಾಸ್ತ್ರದಾಗ ಬರದೈತಿ? ಹುಡುಗಿ ಯಾವ ಶಾಸ್ತ್ರದಾಗ ಬರದೈತಿ? ಏ ಪೃಥ್ವಿ ಮಾಡಿ ಪೃಥ್ವಿ ನಿರ್ಮಾಣ ಮಾಡಿದ ಶಂಕರ್ ಮೊದಲಿಗೊಬ್ಬ ಸ್ವಯಂ ಜ್ಯೋತಿ. ಆ ಪೃಥ್ವಿ ನಿರ್ಮಾಣ ಮಾಡಿದ ಶಂಕರ್ ಮೊದಲಿಗೊಬ್ಬ ಸ್ವಯಂ ಜ್ಯೋತಿ. ಹೇ ಶೂನ್ಯ ಶೂನ್ಯ ಮಾ ಶೂನ್ಯದ ಚಿಕಡೆ ಹುಡುಗಿ ಮೊದಲಿನ ಮಾತು ಒಂದ ಬ್ಯಾರೈತಿ.
ಹೌದು, ಮೊದಲಿನ ಮಾತು ಒಂದ ಬ್ಯಾರೈತಿ.
ಮೊದಲಿನ ಮಾತು ಒಂದ
ಏ ಆಕಾರ ಓಂಕಾರ ಓಕಾರದಾಗ ಎಲ್ಲಿಂದ ಬರತಾಳೋ ನಿಮ್ಮ ಶಕ್ತಿ? ಹೌದು, ಎಲ್ಲಿಂದ ಬರತಾಳೋ ನಿಮ್ಮ ಶಕ್ತಿ?
ನಿಮ್ಮ ಶಕ್ತಿ
ಹೇ ಧರಕಿಯಾದ ಮ್ಯಾಲೆ ಸೌರಶಾಗತೈತಿ, ಹಾ ಬೆಂಕಿ ಯುಗದ ಮುಂದ ಹುಟ್ಟೈತಿ. ಹೌದು, ಬೆಂಕಿ ಯುಗದ ಮುಂದ ಹುಟ್ಟೈತಿ.
ಯುಗದ ಮುಂದ ಹುಟ್ಟೈತಿ.
ಏ ಬೆಂಕಿ ಬೆಂಕಿ ಹೋದ ಮ್ಯಾಲೆ ಬಸಮಾಗದು ಪುರಾಣದಾಗ ಹಿಂಗ ಬರದೈತಿ.
ಹಿಂಗ ಬರದೈತಿ.
ಹೌದು, ಪುರಾಣದಾಗ ಹಿಂಗ ಬರದೈತಿ.
ಹಿಂಗ ಬರದೈತಿ.
ಎರ್ಬಿ 84 ಲಕ್ಷ ಜೀವರಾಶಿ
ರಾಶಿ ತಯ್ಯಾರ ತಯ್ಯಾರ ತಯ್ಯಾರ
ಹಿಂಗ ಶಾಸ್ತ್ರ ಬರದ ಇಟ್ಟ
ಇಟ್ಟಾರ ಗಿಯ ಗಿಯ ಗೇಯ.
ಸುತ್ತಮುತ್ತ ನಾಲ್ಕು ಕಡೆ ಹರಡತೈತಿ.
ತೈತಿ ಕೇಳ ನೇರ ನೋಡ ನೇರ ನೋಡ ನೇರ
ಬಿಂದು ಎಂಬುದು ಕೇಳ ಬಿಳಿ.
ಬಿಳಿ ನೇರ ಗಿಯ ಗಿಯ ಗೇಯ.
ಹೇ ಬಸವೇಶ್ವರಲ್ಲಿ ಇದ್ದ ಭಸ್ಮದಿಂದ ಹಾಪ ಹೋಗಿ ನೀರಾಗೈತಿ.
ನೀರಾಗೈತಿ
ಹೌದು, ಹಾಪ ಹೋಗಿ ನೀರಾಗೈತಿ.
ನೀರಾಗೈತಿ.
ಆ ಪೃಥ್ವಿ ನಿರ್ಮಾಣ ಮಾಡಿದ ಶಂಕರ ಮದಳಿಗೊಬ್ಬ ಯಮ.
ಮೊದಲಿಗೊಬ್ಬ ಸೋಯಮ ಜ್ಯೋತಿ ಅಗೆ ಆಗ ಆಗ.
ಸಾಲಿ ಕಲ್ತಿದ್ದೆ.